ಬಿ ಖಾತಾ ಸೈಟ್ ತಗೋಬಾರ್ದಾ ತಗೋಬೇಕಾ ಅನ್ನೋದಕ್ಕೆ ಒನ್ ವರ್ಡ್ ಆನ್ಸರ್ ಅಂತೂ ಇಲ್ಲ. ರೆವಿನ್ಯೂ ಸೈಟ್ಗೆ ಖಾತಾ ಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ. ಫೆಬ್ರವರಿ ಆರನೇ ತಾರೀಕು ಅಥವಾ ಏಳನೇ ತಾರೀಕು ಇದರ ಬಗ್ಗೆ ಗೌರ್ಮೆಂಟ್ ಗೆಜೆಟ್ ಹೊರಡಿಸುತ್ತೆ. ಅದಾದ ಮೇಲೆ ನಿಮಗೆ ಖಾತಾ ಸಿಕ್ಕತ್ತೆ. ನಿಮ್ಮ ಹತ್ರ ಈ ಆಸ್ತಿ ಇದೆ, ಈ ಖಾತಾ ಇದೆ, you are a title holder, you want you are having a three thousand square feet site or two thousand square feet site. Out of that thousand square feet you want to give it for sale or gift or anything, ಅದನ್ನು ಮಾಡಲು ಈಗ ಸದ್ಯಕ್ಕೆ ಅವಕಾಶ ಇಲ್ಲ. ನಮಸ್ಕಾರ, ನನ್ನ ಹೆಸರು ಬಾಲು. ಹಿಂದೆ ಕೆಲವು ವಿಡಿಯೋಗಳಲ್ಲಿ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನ ಮಾತಾಡ್ತಿದ್ವಿ. ಈಗಂತೂ ಈ ಪ್ರಾಪರ್ಟಿ ಅಂದರೆ ಈ ಖಾತಾ, ಈ ಖಾತಾ ಬಿಟ್ಟು ಮುಂದಕ್ಕೆ ಹೋಗೋಣ ಅಂದರೆ ಮುಂದಕ್ಕೆ ಹೋಗೋಕ್ಕೆ ಸರ್ಕಾರಗಳು ಬಿಡ್ತಾ ಇಲ್ಲ, ಜನರ ಬಳಿ ಇರುವ ಈ ಗೊಂದಲಗಳು ನಮ್ಮನ್ನು ಬೇರೆ ವಿಡಿಯೋ ಅಥವಾ ಬೇರೆ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಬಿಡ್ತಾ ಇಲ್ಲ ಅಂದರೆ ಅದು ಸತ್ಯ. ಈಗ ಈ ಖಾತಾ ನಿಮಗೂ ಬೇರಾಗಿರಬೇಕು, ಏನಪ್ಪ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲಿ ನೋಡಿದ್ರು ಈ ಖಾತಾ ಈ ಖಾತಾ ಈ ಖಾತಾ. ಸರ್ಕಾರ ಎಲ್ಲ ಗೊಂದಲಗಳನ್ನು ಸ್ವಲ್ಪ ಮಟ್ಟಿಗೆ ಬಗೆಹರಿಸಿರೋದಂತೂ ನಿಜ. ಬಟ್ ಎಲ್ಲ ಗೊಂದಲ ಸರೋಯ್ತಾ, ಇನ್ಮೇಲೆ ಈ ಖಾತಾ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡವಾ ಅಂದರೆ ಅಷ್ಟು ನಿಖರವಾಗಿ ಎಸ್ ಅಂತ ಹೇಳಲಾರೆ. ಎರಡು ಮೂರು ವಿಡಿಯೋ ಆಲ್ರೆಡಿ ನಾನು ಈ ಖಾತಾ ಬಗ್ಗೆ ಮಾಡಿದ್ದೀನಿ. ದಯವಿಟ್ಟು ಅಲ್ಲಿ ತಮಗೇನಾದ್ರು ಮಾಹಿತಿ ಬೇಕಿದ್ರೆ ಮತ್ತೊಮ್ಮೆ ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋನ ಹಾಕ್ತೀವಿ, ಅಂದರೆ ಈ ಖಾತೆಗೆ ಸಂಬಂಧಪಟ್ಟ ವಿಡಿಯೋಗಳು. ಈಗ ಇಲ್ಲಿ ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ಕೆಲವರು ಒಂದು ಗೊಂದಲ ಐತೆ, ಈ ರೆವಿನ್ಯೂ ಸೈಟ್ ರೆವಿನ್ಯೂ ಸೈಟ್ ಅಂದರೆ ಏನು ಅಂತಲೂ ಸಹ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸರ್ಕಾರಕ್ಕೆ ಕೊಡಬೇಕಾದಂತಹ ಹಣವನ್ನು ಅಂದರೆ ರೆವಿನ್ಯೂ ಹಣವನ್ನು ಕೊಟ್ಟಿರೋದಿಲ್ಲ, ಸರ್ಕಾರ ಹೇಳಿರುವ ನಿಯಮವನ್ನು ಪಾಲಿಸದೆ ಮಾಡಿರುವ ಲೇಔಟ್ಗಳನ್ನು ರೆವಿನ್ಯೂ ಸೈಟ್ ಅಂತೀವಿ. ಈ ರೆವಿನ್ಯೂ ಸೈಟ್ಗೆ ಈ ಖಾತಾ ಕೊಡ್ತಾರಾ ಕೊಡಲ್ವ? ಖಂಡಿತ ಕೊಡ್ತಾರೆ. ಬಿ ಖಾತಾ ಅಂತ ಹೇಳಿ, ಬಿ ಖಾತಾ ಅಂದರೆ ಏನು? ಅನಧಿಕೃತ ಅಷ್ಟೇ, ಯಾವುದೇ ವಿಧವಾದ ಕಾನೂನು ತೊಡಕುಗಳು ಇರಲ್ಲ. ಅಧಿಕೃತ, ಅನಧಿಕೃತ. ಯಾಕೆ ಅನಧಿಕೃತ ಅಂದರೆ ನೀವು ಸರ್ಕಾರದ ರೂಲ್ಸ್ಗಳನ್ನ ಫಾಲೋ ಮಾಡಿಲ್ಲ ಅಂತ. ಅದು ಕೆಲವು ಈ ರೆವಿನ್ಯೂ ಸೈಟ್ ಬಗ್ಗೆ ಹಲವಾರು ರಾಜ್ಯಗಳಲ್ಲಿ, ಹಲವಾರು ನಮ್ಮ ರಾಜ್ಯದಲ್ಲಿ ಹಲವಾರು ಕೋರ್ಟ್ಗಳಲ್ಲಿ ಬೇರೆ ಬೇರೆ ಕೇಸಿದೆ. ಸುಪ್ರೀಂ ಕೋರ್ಟಲ್ಲಿ ಕೇಸಿದೆ, ಹೈಕೋರ್ಟಲ್ಲಿ ಕೇಸಿದೆ. ಅದು ನ್ಯಾಯಾಲಯ ಯಾವತ್ತು ತೀರ್ಮಾನ ತಗೊಳುತ್ತೆ ಆವತ್ತಿನ ದಿನ ಅದರ ಪ್ರಕಾರ ನಡ್ಕೋತಾರೆ. ಅದಕ್ಕೆ ಅದನ್ನು ಅನಧಿಕೃತ ಅಂತ ಹೇಳಿ ನಿಮಗೆ ಒಂದು ಹೆಡ್ಲೈನ್ ಅಥವಾ ಟ್ಯಾಗ್ ಲೈನ್ ಒಂದಿಗೆ ಆ ಖಾತಾ ಬರುತ್ತೆ. ಸರಿ ಸರ್, ಅನಧಿಕೃತ ಅಂತ ಬಂದರೆ ತಗೋಬೋದಾ?
ತಗೋಬೋದಾ ತಗೋಬಾರ್ದಾ ಅನ್ನೋದನ್ನು ನಾವು ಪ್ರತಿ ವಿಡಿಯೋದಲ್ಲಿ ಹೇಳ್ತೀವಿ. ಇದು ಒಂದೇ ವಿವರಣೆಗೆ ಮಾತ್ರ, ಅಂದರೆ information sake we are telling this. ಎಲ್ಲ ವಿವರಣೆಗಳು ಅಥವಾ ಎಲ್ಲ ವಿಷಯಗಳು ಆಯಾಯ ತಜ್ಞರು, ಅವರ ಲಾಯರ್ಗಳು ಯಾರು ಕೊಂಡ್ಕೋಬೇಕಾ ಕೊಂಡ್ಕೋಬಾರ್ದು ಅಲ್ಲಿ ಅದನ್ನು case to case basis decide ಮಾಡಲಾಗುತ್ತದೆ. ಬಿ ಖಾತಾ ಸೈಟ್ ತಗೋಬಾರ್ದಾ ತಗೋಬೇಕಾ ಅನ್ನೋದಕ್ಕೆ ಒನ್ ವರ್ಡ್ ಆನ್ಸರ್ ಅಂತೂ ಇಲ್ಲ. ಮೊದಲೇ ತುಂಬ ಸಲ ಹೇಳಿದ್ದೀವಿ, khata is a not a title, khata is a revenue record, one of the title ಅಷ್ಟೇ ಹೊರತು ಇದೊಂದೇ ಟೈಟಲ್. ಖಾತಾ ಮೇಲೆ ಯಾರೂ ಸೇಲ್ ಡೀಡ್ ತಗೋಬಾರ್ದು ಅಥವಾ ಪರ್ಚೇಸ್ ಮಾಡಬಾರ್ದು ಅಥವಾ ಪರ್ಚೇಸ್ ಮಾಡಲ್ಲ ಅಂತಲೂ ಹೇಳಬಾರ್ದು. ಇದು ಖಾತಾ ಬಗ್ಗೆ ಆಯಿತು. ತಿರ್ಗಾ ಮತ್ತೆ ಈ ಖಾತಾಗೆ ಬಂದರೆ ರೆವಿನ್ಯೂ ಸೈಟ್ ಬಗ್ಗೆ. ರೆವಿನ್ಯೂ ಸೈಟ್ಗೆ ಖಾತಾ ಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ. ಫೆಬ್ರವರಿ ಆರನೇ ತಾರೀಕು ಅಥವಾ ಏಳನೇ ತಾರೀಕು ಇದರ ಬಗ್ಗೆ ಗೌರ್ಮೆಂಟ್ ಗೆಜೆಟ್ ಹೊರಡಿಸುತ್ತೆ. ಅದಾದ ಮೇಲೆ ನಿಮಗೆ ಖಾತಾ ಸಿಕ್ಕತ್ತೆ. ನಿಮಗೆ ಅಂದರೆ ನಮಗೂ ನಿಮಗೂ ಎಲ್ರಿಗೂ ಖಾತಾ ಸಿಕ್ಕತ್ತೆ. ಇಲ್ಲ ಸರ್, ನನಗೆ ಬಿ ಖಾತಾ ಸಿಕ್ಬಿಟ್ಟಿದೆ, ಆಲ್ರೆಡಿ ನಿನ್ನೆ ಅಪ್ಲೈ ಮಾಡಿದೆ, ಈ ಖಾತಾ ಸಿಕ್ತು, ಇದೇನು ಫೆಬ್ರವರಿ ಏಳು ಹೊಸ ಕತೆ ಹೇಳ್ತಾ ಇದ್ದೀರಾ ಅಂತ ಕೇಳ್ಬೋದು. ನಾನು ಹೇಳ್ತಾ ಇರೋದು ಒಂದು ಎ ಖಾತಾ ಅಂದರೆ ಅನುಮೋದನೆಗೊಂಡ ಲೇಔಟ್ಗಳು, ಅಂದರೆ ಸರ್ಕಾರದ ಎಲ್ಲ ನಿಯಮಗಳನ್ನು ಪಾಲಿಸಿಕೊಂಡು ಬಂದಿರುವ ಅನ ಅಧಿಕೃತ ಅನುಮೋದನೆಗೊಂಡ ಎ ಖಾತಾ ಆಯಿತು. ಅನಧಿಕೃತ ಅಪ್ರೂವ್ಡ್ ಅಲ್ಲದ ಇದಕ್ಕೆ ಬಿ ಖಾತನೂ ಆಯಿತು. ಕೆಲವು ಸೈಟ್ಗಳಿಗೆ ನನ್ನ ಬಳಿ ಇರುವ ಸುಮಾರು ಕಕ್ಷಿದಾರರಿಗೆ ಖಾತಾನೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬೆಂಗಳೂರಲ್ಲಿ ಲಕ್ಷಾಂತರ ಪ್ರಾಪರ್ಟಿಗಳು, ಅಪಾರ್ಟ್ಮೆಂಟ್ಗಳು, ಮಲ್ಟಿ ಸ್ಟೋರಿ ಅಪಾರ್ಟ್ಮೆಂಟ್ಗಳು, ಬಿ ಟಿ ಎಮ್ ಲೇಔಟ್ ಇರ್ಬೋದು, ಸರ್ಜಾಪುರ ಇರ್ಬೋದು, ಇಲ್ಲಿ ಯಲಹಂಕ ಇರ್ಬೋದು, ಬಹುಮಾಡಿ ಕಟ್ಟೆಗಳು, ನೂರಾರು ಅಪಾರ್ಟ್ಮೆಂಟ್ಗಳಿಗೆ ಖಾತಾ ಇಲ್ಲ. ಖಾತಾ ಇಲ್ಲ ಅಂದರೆ ಏನಾಯ್ತು ರೀ? ಖಾತಾ ಇಲ್ಲ ಅಂದರೆ ಸರ್ಕಾರಕ್ಕೆ ರೆವಿನ್ಯೂ ಇಲ್ಲ. ಸರ್ಕಾರಕ್ಕೆ ರೆವಿನ್ಯೂ ಇಲ್ಲ ಅಂದರೆ ಮೂಲಭೂತ ಸೌಕರ್ಯಗಳನ್ನು ಮಾಡೋದಕ್ಕೆ ಸರ್ಕಾರದ ಬಳಿ ಹಣ ಇರಲ್ಲ. ಆಮೇಲೆ ನೀವು ನನ್ನ ಅಪಾರ್ಟ್ಮೆಂಟ್ ರೋಡ್ ಸರಿ ಇಲ್ಲ, ನನ್ನ ಅಪಾರ್ಟ್ಮೆಂಟ್ ಚೇಂಬರ್ ಸರಿ ಇಲ್ಲ ಅಂತ ನೀವು ಸರ್ಕಾರವನ್ನು ಹಕ್ಕೊತ್ತಾಯ ಮಾಡೋಕ್ಕಾಗಲ್ಲ. ಇದೆಲ್ಲ ಮಾಡಬೇಕು ಅಂದರೆ ಮೊದಲು ಖಾತಾ, ಕಾ on the basis of khata tax paid, tax will be fixed. ನಿಮಗೆ ಫಸ್ಟು ಪ್ರಾಪರ್ಟಿ ತಗೋತೀರ, ತಗೊಂಡ ಮೇಲೆ ಖಾತಾ ಅಂತ ಒಂದು ಬರುತ್ತೆ. ಅಂದರೆ ಖಾತಾ ಅಂದರೆ ಪ್ರತಿ ಸಲ ಹೇಳ್ತೀನಿ, ಮತ್ತೆ ಮತ್ತೆ ಹೇಳ್ತೀನಿ, ಒಂದು ರೆವಿನ್ಯೂ ದಾಖಲೆ, ಕಂದಾಯವನ್ನು ಪಡೆಯಲು ಅಂದರೆ ರೆವಿನ್ಯೂ ಕಲೆಕ್ಟ್ ಮಾಡಲು ಸರ್ಕಾರ ಕೊಡುವ ಒಂದು ದಾಖಲೆ. ಅದಕ್ಕೆ ನಿಮ್ಗೆ ಏನಂತಾರೆ ಟ್ಯಾಕ್ಸು. ಈಗ ಇಲ್ಲಿ ನೂರಾರು ಬಿಲ್ಡಿಂಗು, ನೂರಾರು ಸೈಟ್ಗಳು ಖಾತಾ ಇಲ್ಲ. ಖಾತಾ ಇಲ್ಲ ಅಂದರೆ ಆವಾಗಲೇ ಹೇಳಿದ್ನಲ್ಲ, ಟ್ಯಾಕ್ಸ್ ಇಲ್ಲ. ಅದಕ್ಕೆ ಸರ್ಕಾರ ಏನು ಮಾಡ್ತು, ಇಲ್ಲಿವರೆಗೂ ಯಾವ ಪ್ರಾಪರ್ಟಿಗೆ ಖಾತಾ ಇಲ್ಲ, ನೀವು ಟ್ಯಾಕ್ಸೇ ಕಟ್ಟಿರಲ್ಲ, ಯಾವತ್ತು ನಮಗೇನಾಗುತ್ತೋ ಲೋನ್ ಸಿಕ್ಕಲ್ಲ, ಅಥವಾ ಲೋನ್ ಸಿಕ್ಕರು ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಲೋನ್ ಸಿಕ್ಕತ್ತೆ, ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಲೋನ್ ಸಿಕ್ಕಲ್ಲ, ಅಥವಾ ಯಾವುದೋ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಹದಿನಾರು ಪರ್ಸೆಂಟ್ ಹದಿನೇಳು ಪರ್ಸೆಂಟ್ ತೊಗೊಂಡು ಲೋನ್ ಕೊಡ್ತೀವಿ. ಯಾಕಂದರೆ ನನ್ನ ಹತ್ರ ಖಾತಾ ಇಲ್ಲ, ಟ್ಯಾಕ್ಸ್ ರಿಸಿಪ್ಟ್ ಇಲ್ಲ, ಬರೀ ಸೇಲ್ ಡೀಡ್ ಅಂತ ಮಾತ್ರ ಇದೆ. ಈ ಥರ ಒಂಥರ ಒಂದು ಏನಂತಾರೆ ಗಿಲ್ಟ್ ಅಥವಾ ಮಾನಸಿಕವಾಗಿ ತುಂಬ ಯಾವತ್ತು ಏನಾಗುತ್ತೋ ಅಂತ ಭಯದಲ್ಲಿರೋರಿಗೆ ಸರ್ಕಾರ ಏನು ಹೇಳಿದೆ, ಇಲ್ಲಿವರೆಗೂ ಖಾತಾ ಇಲ್ಲದೇ ಇದ್ರೂ ನಾವು ಖಾತಾ ಕೊಡ್ತೀವಿ. ಅದಕ್ಕಾಗೇ ಈ ನೀವು ಬಿ ಬಿ ಎಂ ಪಿ ಈ ಆಸ್ತಿಲಿ ಹೋದರೆ ನಿಮ್ಮ ಹೆಸರು ಇಲ್ಲದಿದ್ದರೆ, ನಿಮ್ಮ ಹೆಸರು ಖಾತಾದಲ್ಲಿ ದೊರಕದಿದ್ದರೆ ಅಂತಲೇ ಒಂದು ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕಲ್ಲಿ ತುಂಬ ಕನಿಷ್ಠವಾದ ಮಾಹಿತಿ, ಯಾವುದು ಯಾವ ಲಿಂಕು, ಇಲ್ಲಿ ನಿಮ್ಮ ಖಾತಾ ಬಂದಿರಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತು ಖಾತಾ ಬರಲ್ಲ ಅಂತ, ಯಾಕಂದರೆ ನಿಮ್ಮ ಹತ್ರ ಖಾತಾನೇ ಇಲ್ವಲ್ಲ, ಅದಕ್ಕಾಗಿ ಸಪ್ರೇಟ್ ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕಲ್ಲಿ ನೀವು ನಿಮ್ಮ ಹೆಸರು, ಪ್ಯಾನ್ ಕಾರ್ಡ್ ನಂಬರು ಅಥವಾ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಿ ಒಂದು ಸೇಲ್ ಡೀಡ್ ಅಪ್ಲೋಡ್ ಮಾಡಿದ್ರೆ ಯಾರನ್ನೂ, ತಿರ್ಗಾ ಹೇಳ್ತೀನಿ ಕೇಳಿ, ಯಾವ ಮಧ್ಯವರ್ತಿಗಳು ಯಾರನ್ನೂ ನೀವು ಭೇಟಿ ಆಗಬಾರ್ದು. ಅಪ್ಲೋಡ್ ಮಾಡಬೇಕು. You have to wait for ten days. Eleventh day you will get the draft khata. ಅದಾದಮೇಲೆ ಮಾಮೂಲಿ ನಾನು ಹಿಂದಿನ ವಿಡಿಯೋಗಳ ಥರ ಹೇಳಿರೋ ಥರನೇ ಈ ಖಾತಾನ ಪಡ್ಕೋಬೋದು. ನೀವು ಹೇಳ್ಬೋದು ಇಷ್ಟು ಈಸಿನಾ ಸರ್ ಇದು? ಇಲ್ಲ, ನಾನು ಹೇಳಿದಷ್ಟು ಈಸಿ ಅಲ್ಲ. ಮತ್ತೊಂದು ಹೇಳ್ತೀನಿ, ತಮಗೆ ಇಷ್ಟು ಸಮಯ ಇಲ್ಲ, ಈ ವಿಡಿಯೋ ನೋಡೋದು ನನಗೆ ಅರ್ಥ ಆಗ್ತಾ ಇಲ್ಲ, ನೀನೇನು ಹೇಳ್ತಿದ್ಯಾ ನನಗೆ ಫಸ್ಟ್ ಗೊತ್ತಾಗ್ತಾ ಇಲ್ಲ ಅಂದರೆ ಏನೂ ಮಾಡಬೇಡಿ. ನಿಮ್ಮ ಪ್ರಾಪರ್ಟಿಗೆ ಇವತ್ತಿನವರೆಗೂ ಇ ಸಿ ತಗೊಳ್ಳಿ. ಎರಡು ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ ಇ ಸಿ ತಗೊಳ್ಳಿ. ಅದು ಆನ್ಲೈನಲ್ಲಿ ಸಿಕ್ಕತ್ತೆ, ನಿಮಗೆ ಇನ್ನೂರೈವತ್ತು ರೂಪಾಯಿ ಖರ್ಚಾಗತ್ತೆ. ಆ ಇ ಸಿ ತಗೊಂಡು ನಿಮ್ಮ ಹತ್ರ ಇರುವ ಸೇಲ್ ಡೀಡು ಎಲ್ಲ ದಾಖಲೆಗಳನ್ನ ಒಂದು ಫೋಟೋ ಕಾಪಿ ತಗೊಂಡು ನೀವು ಬೆಂಗಳೂರನ್ನಿಗೆ ಹೋದರೆ ಬೆಂಗಳೂರಲ್ಲಿ ಮಾಡಿಕೊಡ್ತಾರೆ. ಸರ್ಕಾರದ ಮತ್ತೊಂದು ಏನಂತಾರೆ ಒಂದು ಅಡಿಷ್ನಲ್ ಬೆನಿಫಿಟ್, ಬೆಂಗಳೂರಿನಲ್ಲಿ ಖಾತಾ ಮಾಡಿಕೊಡ್ತಾರೆ. ಅಂದರೆ ಹೋಗಿದ ತಕ್ಷಣ ಹಾಂ ಕೊಡಿ ಕೊಡಿ ನಿಮ್ಮ ಖಾತಾ ಕೊಡಿ ಅಂತ ಹೇಳಲ್ಲ. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ they will put it into B B M P server, they will give you acknowledgement. ಆ ಅಕ್ನಾಲಜ್ಮೆಂಟ್ ತಗೊಂಡು ಒಂದು ಫೈವ್ ಡೇಸ್ ಆದಮೇಲೆ ಖಾತಾ ಆಗಿದೆಯಾ ಆಗಿಲ್ವಾ, ಇಲ್ಲಾಂದ್ರೆ ಒಂದು ಎಂಡಾರ್ಸ್ಮೆಂಟ್ ಬಂದಿರುತ್ತೆ. ನೀವು ಸಂಬಂಧಪಟ್ಟ ಯಾರು ಆಫೀಸಾಗಿ ಹೋಗಿ ಅದು ಏನು ಎಂಡಾರ್ಸ್ಮೆಂಟು, ಏನು ತೊಂದರೆ ಇದೆ ಅಂತ ಬಗೆಹರಿಸ್ಕೊಂಡ್ರೆ ಆಗತ್ತೆ. ಹೇಳ್ದಲ್ಲ, ನೀವು ಇ ಸಿ ಒಂದೇ ಒಂದು ತೊಗೊಳ್ಬೇಕಾಗಿರೋ ಡಾಕ್ಯುಮೆಂಟು, ಮಿಕ್ಕಿದ ಎಲ್ಲ ಡಾಕ್ಯುಮೆಂಟು ನಿಮ್ಮ ಹತ್ರ ಇರುತ್ತೆ. ಅದು ತೊಗೊಂಡು ಬೆಂಗಳೂರಿಗೆ ಹೋಗ್ತೀನಿ ಅಂದರೆ ಇನ್ನು ಮುಂದೆ ಈ ವಿಡಿಯೋ ನೋಡುವ ಅವಶ್ಯಕತೆ ನಿಮಗಿಲ್ಲ. ಇಲ್ಲಪ್ಪ ನಾನು ತಿಳ್ಕೋಬೇಕು ಏನಿದು ಖಾತಾ ಅಂತ ಹೇಳಿದ್ರೆ ಮುಂದುವರ್ಸೋಣ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಸೊ ಈಗ ನಾನು ಹೇಳ್ತಾ ಇದ್ದೆ ಅಲ್ಲಿ ಏನು, ನಿಮಗೆ ಖಾತಾ ಇಲ್ಲದೇ ಇದ್ದರೆ ಒಂದು ಪ್ಯಾನ್ ಕಾರ್ಡ್ ಹಾಕಿ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಹತ್ತು ದಿನಕ್ಕೆ ಬರುತ್ತೆ. ಇಲ್ಲಿಗೆ ನಮಗೆ ಮೂರು ಟೈಪ್ ಆಫ್ ಖಾತಾ ಆಯಿತು, ಅರ್ಥ ಮಾಡ್ಕೊಳ್ಳಿ. ಒಂದು ಅಧಿಕೃತ ಅಂದರೆ ಅಪ್ರೂವ್ಡ್ ಲೇಔಟ್, ಅಥವಾ ಬಿ ಬಿ ಎಂ ಪಿಲಿ ಹದಿನೈದು ವರ್ಷ ಇಪ್ಪತ್ತು ವರ್ಷ ಟ್ಯಾಕ್ಸ್ ಕಟ್ಟಿರ್ತೀರಾ, ಅದ್ರ ಹಿಂದಿನ ಲೇಔಟ್ ಡಾಕ್ಯುಮೆಂಟ್ ಇರಲ್ಲ, ಏನೂ ಇರಲ್ಲ. ಸ್ಟಿಲ್ ನೀವು ಯುಲ್ ಗೆಟ್ ಎ ಖಾತಾ, ಅಪ್ರೂವ್ಡ್ ಖಾತಾ. ಮತ್ತೊಂದು ಗಮನಕ್ಕೆ, ಕೆಲವರು ಸ್ವಾಮಿ ಲೇಔಟ್ ಡಾಕ್ಯುಮೆಂಟ್ ತಗೊಂಬನ್ನಿ, ಲೇಔಟ್ ಡಾಕ್ಯುಮೆಂಟ್ ತಗೊಂಬನ್ನಿ ಅಂತಾರೆ. ಲೇಔಟ್ ಡಾಕ್ಯುಮೆಂಟ್ ತರೋ ಅವಶ್ಯಕತೆ ಇಲ್ಲ. ಅಲ್ಲಿ ಒಂದು ಡ್ರಾಪ್ ಡೌನ್ ಬರುತ್ತೆ, ನನಗೆ ಅಪ್ರೂವ್ಡ್ ಲೇಔಟ್ ಅನ್ನೋದಕ್ಕೆ ಯಾವುದೇ ದಾಖಲೆ ಇಲ್ಲ ಅಂತ ಒಂದು ಹೇಳುತ್ತೆ, ಅದನ್ನೇ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ್ರು ಸಹ ಅಪ್ಲೋಡ್ ಆಗುತ್ತೆ. ದ ಸ ಅಥಾರಿಟಿ ಯಾರು, ನಮ್ಮ ಬಿ ಬಿ ಎಂ ಪಿಯಲ್ಲಿರುವ ಅಥಾರಿಟಿ ಡಿಸೈಡ್ ಮಾಡ್ತಾನೆ ಇದು ಎ ಖಾತನ ಬಿ ಖಾತನ. ಎ ಖಾತಾ ಅಂದರೆ ಅಪ್ರೂವ್ಡು, ಬಿ ಖಾತಾ ಅಂದರೆ ಅನಧಿಕೃತ ರೆವಿನ್ಯೂ ಅಂದರೆ ಸರ್ಕಾರಕ್ಕೆ ಸರ್ಕಾರ ಹೇಳಿರುವ ನಿಯಮಗಳನ್ನು ಪಾಲಿಸದೇ ಇರುವ ಜಾಗ. ಇಲ್ಲಿ ನಿಮ್ಗೆ ಯಾವುದು ಲೇಔಟ್ ಡಾಕ್ಯುಮೆಂಟ್ ಇರಲ್ಲ. ಲೇಔಟ್ ಡಾಕ್ಯುಮೆಂಟ್ ಇಲ್ಲದೆ ಹೆಂಗೆ ಕೊಡ್ತಾರೆ ಅಂತ ಕೇಳಿದ್ರೆ, ಅದು ಬಿ ಬಿ ಎಂ ಪಿ ಸರ್ವರ್ಗೆ ಹೋದಾಗ ನೀವು ಮೂವತ್ತು ಮೂವತ್ತೈದು ವರ್ಷದಿಂದ ಅಲ್ಲಿ ಇರ್ತೀರಾ. ಉದಾಹರಣೆಗೆ ನಮ್ಮ ಮಲ್ಲೇಶ್ವರಮ್ಮು, ಮಲ್ಲೇಶ್ವರಮಲ್ಲಿ ಲೇಔಟ್ ಯಾವಾಗ ಮಾಡಿದ್ರು ಯಾರಿಗೆ ಗೊತ್ತು? C I T B, City Improvement Trust Board, B D ಎಗಿಂತ ಮುಂಚೆ ಸಿ ಐ ಟಿ ಬಿ ಆಗಿದ್ದ ಕಾಲದಲ್ಲಿ ಆಗಿರುವ ಲೇಔಟ್ನ ಲೇಔಟ್ ಪ್ಲಾನರ್ ಇಟ್ಕೊಂಡಿರ್ತಾರೆ. ನಾವು ಯಾವುದೇ ಲೇಔಟ್ ಡಾಕ್ಯುಮೆಂಟ್ ಇಲ್ಲ ಅಂತ ನಾವು ಅಪ್ಲೋಡ್ ಮಾಡಿರ್ತೀವಿ, ನಿಮಗೆ ಈ ಖಾತಾ ಬರುತ್ತೆ. ನಿಮ್ಮ ಹತ್ರ ಈಗ ಹೊಸ ಲೇಔಟು ಬಿಡದಿಲಿ ಮಾಡಿರ್ತೀವಿ, ಸರ್ಜಾಪುರದಲ್ಲಿ ಇರ್ತದೆ, ಹೊಸ ಲೇಔಟ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ. B M R D A ಅಥವಾ ಮೂಡ, ಯಾವುದು Mysuru urban development, Mandya urban development, ಯಾವುದೇ ಒಂದು authority. You will not bother about who is approving, is a authority who approves as prescribed by the Town Planning Act. ಇದು ನಮ್ಮ ಕಾನೂನಲ್ಲಿ ನಮ್ಗೆ ಹೇಳ್ಕೊಡೋದು. ಯಾರು ಬೇಕಾದ್ರೂ ಅಪ್ರೂವ್ ಮಾಡ್ಬೋದು. ಇವಾಗ ಮೊನ್ನೆ ಹೇಳ್ತಾ ಇದ್ದಾರೆ ಯಾರು ಬೇಕಾದರೂ ಅನ್ನೋದನ್ನ ಒತ್ತಿ ಹೇಳ್ತೇನೆ. ಯಾಕೆ ಅಂದರೆ ಮೊನ್ನೆ ಹೇಳ್ತಾ ಇದ್ದಾರೆ ಬೆಂಗಳೂರನ್ನು ಬೇಡ, ನಾನು ಯಾವುದೇ ಸೈಬರ್ ಸೆಂಟರ್ ಕೂಡ ಖಾತಾ ಅಪ್ಲೋಡ್ ಮಾಡೋಕ್ಕೆ ಬಿಡ್ತೀವಿ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಅಥವಾ ಡಿ ಕೆ ಶಿವಕುಮಾರ್ ಅಥವಾ ಸರ್ಕಾರದ ಯಾರೋ ಒಬ್ಬರು ಹೇಳಿರೋ ಅಂತ ಒಂದು ಹೇಳಿಕೆನ ನಾನು ಪೇಪರ್ ಓದಿದೆ. ಅಂದರೆ ಸೈಬರ್ ಸೆಂಟ್ರಲ್ಲಿ ಕೂಡ ನಾಳೆ ಸೈಬರ್ ಸೆಂಟ್ರಲ್ಲಿ ಕೊಟ್ಟರೆ ನೀವೆಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ ಸೈಬರ್ ಸೆಂಟ್ರು ಆಥರೈಸ್ಡ್ ಕೊಟ್ಟರೆ ನಾವು ಅದು ಅಲ್ಲಿಂದ ತೊಗೋಬೋದು. ಸೊ ಈ ಥರ B M R D A approved ಇರ್ಬೋದು, ಮೂಡ ಅಪ್ರೂವ್ಡ್ ಇರ್ಬೋದು. ಆ ಲೇಔಟ್ಗಳ ದಾಖಲೆ ನಿಮ್ಮ ಹತ್ರ ಇದ್ದರೆ ಅದನ್ನು ಅಪ್ಲೋಡ್ ಮಾಡಿ. ಇಲ್ಲಿ ಲೇಔಟ್ ಡಾಕ್ಯುಮೆಂಟ್ಗಳು ಬಿ ಎಮ್ ಆರ್ ಡಿ ಆಗಲಿ ಯಾವುದೇ ಆಗಲಿ ಯಾವುದೇ ಒಂದು ಅಥಾರಿಟಿದು ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಈ ಖಾತಾ ತೊಗೊಳ್ಬೇಕು ಏನು ಅಂತ ಒಂದು ಎರಡು ಮೂರು ವೀಡಿಯೋದಲ್ಲಿ ಆಲ್ರೆಡಿ ಹೇಳಿರೋದ್ರಿಂದ ಇಲ್ಲಿ ನಾನು ಮಾತಾಡ್ತಿರೋದು ಇಷ್ಟೇ. ಯಾವುದೇ ಖಾತಾ ಇಲ್ಲದೆ ಇರೋದಕ್ಕೂ ಕ ಸಿಕ್ಕತ್ತೆ. ಅದು ಫೆಬ್ರವರಿ ಏಳು ಅಥವಾ ಆರರ ನಂತರ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ಅದ್ರ ಮೂಲಕ ನಿಮಗೆ ಚಾಲನೆ ಆಗುತ್ತೆ. ಮತ್ತು ಇಲ್ಲಿವರೆಗೂ ಯಾರು ಈ ಡ್ರಾಫ್ಟ್ ಇ ಖಾತಾ ಇಲ್ಲದೇ ಇರೋರು ಡ್ರಾಫ್ಟ್ ಡ್ರಾಫ್ಟ್ E khatha ನಿಮ್ಗೆ ಸಿಗಬೇಕು ಫಸ್ಟು, ಅದಾದಮೇಲೆ ಫೈನಲ್ E khatha. Draft E khatha ಇಲ್ಲದೇ ಇರೋರ್ಗು ಬೇರೆ ಲಿಂಕ್ ಒಂದು ಕೊಟ್ಟಿದ್ದಾರೆ. ಆ ಲಿಂಕಲ್ಲಿ ತಾವು ಹೋಗಿ ನಾನು ಮುಂಚೆ ಎಕ್ಸ್ಪ್ಲೈನ್ ಮಾಡೋ ಥರ ಒಂದು ಇ ಸಿ ಮತ್ತು ಸೇಲ್ ಡೀಡ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ಹತ್ತು ದಿನದಲ್ಲಿ ಡ್ರಾಫ್ಟ್ E khatha ಕೊಡ್ತಾರೆ. ಸರಿ, E khatha ಇಲ್ಲಿಗೆ ಮುಗೀತು ಅಂತೀರಾ? ಇಲ್ಲ, ಇನ್ನೊಂದು ಎರಡು ಮೂರು ವಿಷಯಗಳಿದೆ. ಈಗ ನಿಮ್ಮ ಹತ್ರ E khatha ಇದೆ already, you have got E khatha. ಈ ಖಾತಾದಲ್ಲಿ ನನ್ನ ಹತ್ರ ಎರಡು ಸಾವಿರ ಸ್ಕ್ವೇರ್ ಫೀಟ್ ಇದೆ, ಅದರಲ್ಲಿ ಸಾವಿರ ಸ್ಕ್ವೇರ್ ಫೀಟು ನನ್ನ ಮಗನಿಗೆ ಗಿಫ್ಟ್ ಡೀಡ್ ಮಾಡಬೇಕು. ಎಸ್, ಇದು ಒಂದು ಗೊಂದಲ ಇದೆ. ಬೈಫರ್ಕೇಷನ್ ಆಫ್ the land ಅಥವಾ ಒಂದು ಒಂದು ಭಾಗ ಜಮೀನಿನ ಅಥವಾ ಸೈಟಿನ ಒಂದು ಪಾರ್ಟ್ ಅಥವಾ ಭಾಗಾಂಶವನ್ನು ಸೇಲ್ ಮಾಡೋದಲು ಸೇಲ್ ಮಾಡೋದಾಗಲಿ ಗಿಫ್ಟ್ ಆಗೋದಾಗಲಿ ಮಾಡೋದಿಕ್ಕೆ ಈಗಿನ ಸರ್ವರಲ್ಲಿ ಅವಕಾಶ ಇಲ್ಲ. ಎಗೇನ್ I'm repeating, ನಿಮ್ಮ ಹತ್ರ ಈ ಆಸ್ತಿ ಇದೆ, E khatha ಇದೆ, you are a title holder, you want you are having a three thousand square feet site or two thousand square feet site. Out of that thousand square feet you want to give it for sale or gift or anything, ಅದನ್ನು ಮಾಡಲು ಈಗ ಸದ್ಯಕ್ಕೆ ಅವಕಾಶ ಇಲ್ಲ. ಅಂದರೆ ಖಾತಾದಲ್ಲಿರುವ ಆಸ್ತಿಯನ್ನು ವಿಭಜಿಸಲು, ಪಾರ್ಟಿಷನ್ ಮಾಡುವಲು, ಅಂದರೆ ಏನು ಸ್ಕ್ವೇರ್ ಫೀಟ್ ಇದೆಯಲ್ಲ ಅದನ್ನು ಪಾರ್ಟಿಷನ್ ಮಾಡುವಲು ಎ ಆರ್ ಒಗಾಗಲಿ, ಎ ಆರ್ ಒ ಅಂದರೆ assistant revenue officer, A R ಒಗಾಗಲಿ revenue ಆಫೀಸರ್ಗಳಾಗಲಿ ಯಾರಿಗೂ ಸರ್ಕಾರ ಇನ್ನೂ ಅನುಮತಿ ಕೊಟ್ಟಿಲ್ಲ. ಸೊ ನೀವು ಭಾಗ ಮಾಡೋಕ್ಕಾಗಲ್ಲ. Part of the land or part of the site you cannot sell at this point of time. ನಾಳೆ ಚೇಂಜ್ ಆಗುತ್ತೆ. E khatha E khatha ಅಂತ ಗೊಂದಲಗಳಿದೆ. E khatha ಬಂತು, E khatha ಬಂದ ಮೇಲೆ ಸೇಲ್ ಮಾಡಿಬಿಟ್ರಿ, not part sale, full sale ಮಾಡಿದ್ರಿ. ಹೊಸಬ್ರು ತೊಗೊಳ್ತಾರಲ್ವ, ಅಥವಾ ಗಿಫ್ಟ್ ಕೊಡ್ತೀರಾ, ಏನೋ ಒಂದು ಆಗುತ್ತಲ್ಲ. ಅವ್ರಿಗೇನು ಅವ್ರಿಗೇನು ಅಂದರೆ ಅವರಿಗೆ ಹತ್ತು ದಿವಸದಲ್ಲಿ ಅವರಿಗೆ ಖಾತಾ ಆಟೋಮೆಟಿಕ್ಕಾಗಿ ಬರುತ್ತೆ. ನಾನು ನನ್ನ ಕಕ್ಷಿದಾರರಿಗೆ ವೈಯಕ್ತಿಕವಾಗಿ ನಾನು ಅದನ್ನು ನೋಡಿದೆ, ಒಂದು ಕಡೆ ಇಪ್ಪತ್ತು ಇಪ್ಪತ್ತೈದು ದಿವಸ ಆಯಿತು. ಬಟ್ ಈ ನಡುವೆ ನಾನು ಏನು ಯಾವ ಡಾಕ್ಯುಮೆಂಟ್ ರಿಜಿಸ್ಟರ್ ಮಾಡ್ತೀನಿ ವಿತ್ E khatha, ಅರ್ಥ ಮಾಡ್ಕೊಳ್ಳಿ, ರಿಜಿಸ್ಟ್ರೇಷನ್ಗೆ E khatha ಬೇಕೇ ಬೇಕು. ರಿಜಿಸ್ ರಿಜಿಸ್ಟ್ರೇಷನ್ ಆದಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸಗಳಲ್ಲಿ ನೀವು ಅದೇ ಪಿ ಐ ಡಿ, ಏನು ಹಳೆ ಪಿ ಐ ಡಿ ಇರುತ್ತಲ್ಲ, ಆ ಪಿ ಐ ಡಿಯನ್ನು ನೀವು ನಿಮಗೆ ಬಿ ಬಿ ಎಂ ಪಿ ಸರ್ವರಲ್ಲಿ ಹೋಗಿ ಹಾಕಿದ್ರೆ ನಿಮಗೆ ಇನ್ನೂ ಖಾತಾ ಅನುಮೋದನೆಗೊಂಡಿರುವುದಿಲ್ಲ ಅಂತದೆ. ಇಲ್ಲ ಅಂದರೆ ನೀವು ಫೀಸ್ ಕಟ್ಟಿ ನಿಮಗೆ ಖಾತಾ ಕೊಡ್ತೀವಿ ಅಂತಾರೆ. ಫೀಸ್ ಕಟ್ಟಿ ಅಂದರೆ ಎರಡು ಪರ್ಸೆಂಟ್ ಫೀಸ್ ಕಟ್ಟಿ ನಿಮಗೆ ಖಾತಾ ಕೊಡ್ತೀವಿ ಅಂತ ಅಲ್ಲಿ ಹೇಳ್ತಾರೆ. ಸೊ ಯಾರನ್ನು ಹೋಗಿ ನೋಡಬೇಕಾದ ಅವಶ್ಯಕತೆ ಇರೋದಿಲ್ಲ. E khatha ಟು E khatha ಅಂತ ಇದನ್ನು ಹೇಳ್ಬೋದು. ಅಂದರೆ E khatha ಸೇಲ್ ಆಯಿತು, ತಿರ್ಗಿ ಇನ್ನೊಬ್ರಿಗೆ E khatha ಸಿಕ್ಕಬೇಕಲ್ವ, ಅಲ್ಲಿ ತಿರ್ಗಾ ನೀವು ಯಾವುದೇ ವಿಧವಾದ ದಾಖಲೆಗಳು ಕೊಡಬೇಕಾದ ಅವಶ್ಯಕತೆ ಇರೋಲ್ಲ.
ನಿಮಗೆ ಓನ್ಲಿ ಟ್ರಾನ್ಸ್ಫರ್ ಫೀ ಅಂತ ತೊಗೊಳ್ತಾರೆ. ಆ ಟ್ರಾನ್ಸ್ಫರ್ ಫೀ ಅಂದರೆ ಎರಡು two percent on the stamp duty. ಅಂದರೆ ಒಂದು ಸ್ಟ್ಯಾಂಪ್ ಡ್ಯೂಟಿ ಪೇ ಮಾಡಿರ್ತೀರಲ್ಲ, ಅಲ್ಲಿ ಇವಾಗ ಒಂದು ಒಂದು ಕೋಟಿ ಪ್ರಾಪರ್ಟಿಗೆ six point six five percent stamp duty ಅಂದರೆ ಒಂದು ಸುಮಾರು ಆರೂವರೆ ಲಕ್ಷ ರೂಪಾಯಿ. ಆರೂವರೆ ಲಕ್ಷ ರೂಪಾಯಿಗೆ ಖಾತಾ transfer fee two percent on the stamp duty. So around ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದರೆ ಟೂ ಪರ್ಸೆಂಟ್ ಅಂದರೆ ಎರಡು ಸಾವಿರ ರೂಪಾಯಿ, ಹತ್ತು ಪರ್ಸೆಂಟ್ ಅಂದರೆ ಹತ್ತು ಸಾವಿರ ರೂಪಾಯಿ ಅಲ್ವಾ? ಇಲ್ಲಿ ಎರಡು ಪರ್ಸೆಂಟ್ ಫಿಕ್ಸ್ ಮಾಡಿದೆ. ಬಟ್ ಗಿಫ್ಟ್ ಡೀಡು, ಅದು ಗಿಫ್ಟ್ ಡೀಡು ಮತ್ತು ಸಕ್ಸೆಷನ್ ಮೂಲಕ ಬಂದಿದ್ದರೆ ಕೇವಲ ಐನೂರು ರೂಪಾಯಿಂದ ಸೆವೆನ್ ಫಿಫ್ಟಿ ರುಪೀಸ್ ತನಕ ಚಾರ್ಜ್ ಮಾಡ್ತಾರೆ. ನೀವು ಅದನ್ನು ಆನ್ಲೈನಲ್ಲೇ ಕಟ್ಬೋದು, ನೀವು ಖಾತಾ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿಗೆ ಈ ಖಾತಾ ವಿಷಯ ಕಳೆದ ಎರಡು ಮೂರು ವಿಡಿಯೋಗಳು ಹೇಳಿರೋದ್ರಿಂದ ಮುಗೀತು ಅಂತ ಅಂದ್ಕೊಂಡಿದ್ದೀನಿ. ನಾವು ಇಷ್ಟೊತ್ತು ಈ ಖಾತಾ ಬಗ್ಗೆ ನೋಡಿದ್ವಿ. ಈ ಖಾತಾದಲ್ಲಿ ಬರುವ ಸಮಸ್ಯೆಗಳು, ಸುಲಭವಾದ ಸಮಸ್ಯೆ ಒಂದು ಈಸಿ ತಗ ಬೆಂಗಳೂರು ಹೋಗು, ಮಿಕ್ಕಿದ್ದೆಲ್ಲ ಅವ್ರು ಹೇಳ್ತಾರೆ. ವಿಷಯ ಏನೋ ತಿಳ್ಕೊಳ್ಬೇಕು ಅಂದರೆ ನಮ್ಮ ವಿಡಿಯೋ ಫುಲ್ ನೋಡಿ ಅಂತಲೂ ಹೇಳಿದ್ವಿ. ನಮ್ಮ eedina digital portal ಮೂಲಕ ಆಗಾಗ ತಮಗೆ ಮಾಹಿತಿಗಳು ಕೊಡ್ತಾನೆ ಇರ್ತೀವಿ. ನಮಗೆ ಸರಿ ಅನಿಸಿದ, ಸೊಸೈಟಿಗೆ ಬೇಕಾದಂಥ, ಸಮಾಜಕ್ಕೆ ಬೇಕಾದಂಥ ವಿಷಯಗಳನ್ನು ಇಲ್ಲಿ ಈ ದಿನದಲ್ಲಿ ಹೇಳ್ತೀವಿ. ಇದಕ್ಕೆ ಅಪಾರವಾದ ಶ್ರಮ ಇರುತ್ತೆ. ತಾವೆಲ್ಲ ಮಾಡಬೇಕಾಗಿರೋದು ಇಷ್ಟೇ, ಒಂದು ಕನಿಷ್ಠ ಸಬ್ಸ್ಕ್ರಿಪ್ಷನ್ ತಿಂಗಳಿಗೆ ಇಪ್ಪತ್ತೈದು ರೂಪಾಯಿ ಇಂದ ತಮಗೆಷ್ಟು ಅನುಕೂಲವೋ ಅಷ್ಟು ಮಾಡ್ಬೋದು. ಇಲ್ಲ ನಾನು ಇಪ್ಪತ್ತೈದು ರೂಪಾಯಿ ಸಬ್ಸ್ಕ್ರೈಬ್ ಮಾಡಲ್ಲ, ನಾನು ಯಾಕೆ ಮಾಡಬೇಕು ಅಂದರೆ ಕನಿಷ್ಠ ಈ ವಿಡಿಯೋಗೆ ಲೈಕ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಸ್ವಲ್ಪ ಮಟ್ಟಿಗಾದರೂ ವಿಷಯ ತಿಳಿಸ್ತದೆ ಅಂತ ನಿಮಗನ್ಸಿದ್ರೆ ತಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಬೋದು. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.